ತಡೆಯುವ ಸಲಹೆಗಳು. ರೋಟೇಟರ್ ಕಫ್ ಟೆಂಡೊನೈಟಿಸ್ ತಡೆಯಲು 4 ಮುಖ್ಯ ಸಲಹೆಗಳು. ಮೊದಲು, ಒಳ್ಳೆಯ ನಿಲುವು ಕಾಯ್ದುಕೊಳ್ಳುವುದು. ಇದು ಬಹಳ ಜನರು ಇದನ್ನು ಮಾಡೋದಿಲ್ಲ. ಮುಖ್ಯವಾಗಿ ಭುಜವನ್ನು ಚೆನ್ನಾಗಿ ನೇರವಾಗಿ ಇಟ್ಟುಕೊಂಡು ನೀವು ಸಾಮಾನ್ಯವಾಗಿ ಕುಳಿತುಕೊಂಡು ಕೆಳಗೆ ಕೆಲಸ ಮಾಡುತ್ತಿರುವಾಗ ಭುಜವನ್ನು ಹೀಗೆ ಕುಗ್ಗಿಸದೆ ಒಳ್ಳೆಯ ಸ್ಥಿತಿಯಲ್ಲಿ ಕುಳಿತುಕೊಂಡು ಕೆಲಸ ಮಾಡುವುದೇ ಉತ್ತಮ. ಅದರಿಂದ ನಿಮಗೆ ಆ ಟೆಂಡೊನೈಟಿಸ್ ಬರದಂತೆ ತಡೆಯಬಹುದು. ಎರಡನೆಯದಾಗಿ, ಜಿಮ್ಗೆ ಹೋಗುವವರು ಅಥವಾ ವೆಯ್ಟ್ ಲಿಫ್ಟರ್ಸ್ ಎಲ್ಲರೂ ಒಂದು ವಿಸ್ತೃತ ವಾರ್ಮ್ ಅಪ್ ಮಾಡಬೇಕು. ಹಿಂದೆ ಹೇಳಿದಂತೆ ಟೆಂಡೋನಲ್ ರೋಟೇಷನ್ ಬ್ಯಾಂಡ್ಗಳನ್ನು ಬಳಸಿಕೊಂಡು ಮಾಡುವ ವ್ಯಾಯಾಮಗಳನ್ನು ನಿಯಮಿತವಾಗಿ ಮತ್ತು ಸರಿಯಾದ ವಿಧಾನದಲ್ಲಿ ಮಾಡಿದರೆ ಭುಜದ ಮಾಂಸಪೇಶಿಗಳು ಕ್ರಮೇಣವಾಗಿ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಅವುಗಳ ಬಿಗಿತ ಕಡಿಮೆಯಾಗಿ ಸ್ವಲ್ಪ ಹೆಚ್ಚು ಲೂಸ್ ಆಗುತ್ತವೆ. ಇದರಿಂದಾಗಿ ಮಾಂಸಪೇಶಿಗಳ ನಮ್ಯತೆ ಹೆಚ್ಚುತ್ತದೆ ಮತ್ತು ಅವುಗಳ ಕಾರ್ಯಕ್ಷಮತೆ ಸುಧಾರಿಸುತ್ತದೆ. ಈ ಪ್ರಕ್ರಿಯೆಯು ನಿಮ್ಮ ದೇಹವನ್ನು ಮುಂದಿನ ಹಂತದ ತರಬೇತಿಗೆ ಸಿದ್ಧಪಡಿಸುತ್ತದೆ. ಅದರಿಂದ ಆಮೇಲೆ ನೀವು ಯಾವುದೇ ರೀತಿಯ ವೆಟ್ ಟ್ರೈನಿಂಗ್ ಅಥವಾ ಇತರ ತೀವ್ರವಾದ ವ್ಯಾಯಾಮಗಳನ್ನು ಮಾಡಲು ಸಂಪೂರ್ಣವಾಗಿ ಸಿದ್ಧರಾಗಿರುತ್ತೀರಿ.